ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಶನಿವಾರ ಹುಬ್ಬಳ್ಳಿಯಲ್ಲಿ ಜರುಗಿದ ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆಯ ತೊಂಬತ್ತೇಳನೇ ಸಂಸ್ಥಾಪಕರ ದಿನಾಚರಣೆ ಅಂಗವಾಗಿ ಜೆಎಸ್ಡಬ್ಲ್ಯೂ ಸಿಮೆಂಟ್ ಪೇಂಟ್ಸ್ ವ್ಯವಸ್ಥಾಪಕ ನಿರ್ದೇಶಕರಾದ ಹಾಗೂ ಜೆಎಸ್ಡಬ್ಲ್ಯೂ ಎನರ್ಜಿ ನಿರ್ದೇಶಕರಾದ ಪಾರ್ಥ ಜಿಂದಾಲ್ ಅವರು ವಾಣಿಜ್ಯ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದರು. ಪ್ರಕಾಶ್ ಬಾಪ್ನಾ ಅವರು ದೃಢ ನಿಶ್ಚಯ, ದೀರ್ಘದೃಷ್ಟಿ ಮತ್ತು ಶ್ರಮದ ಮೂಲಕ ಉದ್ಯಮ ಹಾಗೂ ಸಮಾಜದಲ್ಲಿ ಅಪೂರ್ವ ಸಾಧನೆಗಳನ್ನು ಮಾಡಿರುವ ನೈಜ ನಾಯಕ. ಮಧ್ಯಮ ವರ್ಗದ ವ್ಯಾಪಾರಿ ಕುಟುಂಬದಲ್ಲಿ ಜನಿಸಿದ ಅವರು ಚಿಕ್ಕಂದಿನಲ್ಲಿಯೇ ಪರಿಶ್ರಮ, ಪ್ರಾಮಾಣಿಕತೆ ಮತ್ತು ಶಿಸ್ತುಗಳ ಮೌಲ್ಯಗಳನ್ನು ತಮ್ಮ ಜೀವನದ ಭಾಗವನ್ನಾಗಿ ಮಾಡಿಕೊಂಡವರು. ಹುಬ್ಬಳ್ಳಿಯ ರೋಟರಿ ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ಶಿಕ್ಷಣವನ್ನು ಪ್ರಾರಂಭಿಸಿ, ಪಿಸಿ ಜಾಬಿನ್ ವಿಜ್ಞಾನ ಕಾಲೇಜು ಹಾಗೂ ಬಿವಿಬಿ ಕಾಲೇಜಿನಲ್ಲಿ ಕೈಗಾರಿಕಾ ಉತ್ಪಾದನೆಯಲ್ಲಿ ಎಂಜಿನಿಯರಿಂಗ್ ಪದವಿ ಪಡೆದು ವಿದ್ಯೆಯ ಬಲದಿಂದ ತಮ್ಮ ಉದ್ಯಮಿಕ ಪ್ರವಾಸಕ್ಕೆ ಮುನ್ನುಡಿ ಬರೆದಿರುವರು. ಒಂದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರುನೆಚಾ ಆಟೋಮೊಬೈಲ್ಸ್ ಚಿಕ್ಕ ಮಟ್ಟದ ಚಿಲ್ಲರೆ ಮಳಿಗೆ ಮೂಲಕ
ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ದವರು ಇದೆ ಅವಾರ್ಡ್ ಏನ ಇವತ್ತು ಇದು ದೊಡ್ಡ ಪ್ರೋಗ್ರಾಮ್ ಮಾಡಿದ್ದಾರೆ. ಇದು ನಮ್ಮ ಯಂಗ್ ಜನರೇಷನ್ ಮತ್ತು ನಮ್ಮ ಉತ್ತರ ಕರ್ನಾಟಕಕ್ಕೆ ಒಂದು ಮಾರಕವಾಗಿ ಆಗತ್ತಿದು. ಹಾಗೂ ನಮ್ಮ ಉತ್ತರ ಕರ್ನಾಟಕ ಬೆಳವಣಿಗೆ ಸ- ಆ, ಸಲುವಾಗಿ ಜೆ ಎಸ್ ಡಬ್ಲ್ಯೂ ಸ್ಟೀಲ್ ಶ್ರೀ ಪಾರ್ಥ ಜಿಂದಾಲ್ ಅವ್ರು ಏನ್ ಹೇಳಿದ್ದಾರೆ, ಉತ್ತರ ಕರ್ನಾಟಕ is the most suitable land. ಇದು ಒಂದು ಸುಟೇಬಲ್ ಲ್ಯಾಂಡ್ ಆದ್ರೂ ನಮ್ದು ಇಷ್ಟ ಬೆಳವಣಿಗೆ ಆಗ್ತಾ ಇಲ್ಲ. ಸೊ ಇವತ್ತಿನ ಕಾರ್ಯಕ್ರಮದಿಂದ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ನಾವು ಬಹಳ ಆದ್ಯಪೂರ್ವಕ ಕೃತಜ್ಞತೆ ಹೇಳ್ತೀನಿ. ಹಾಗೂ ಮುಂದಿನ ದಿನ ನಮ್ಮ ಉತ್ತರ ಕರ್ನಾಟಕ ಒಂದು ಆ, ನಮ್ಮ ಆಲ್ ಇಂಡಿಯಾ ಒಂದು ಮ್ಯಾಪ್ ನಲ್ಲಿ ಒಂದು ದೊಡ್ಡ ಸ್ಥಾನವನ್ನು ಗಳಿಸ್ಕೋತೆ ಅನ್ನೋ ನನ್ನ ಅನಿಸಿಕೆ. ಸದ್ಗುರು ಸಿದ್ದಾರೂಢದ ನಾಡು ಇದು ನಮ್ದು. ಇಲ್ಲಿ ಯಾರ ನೀತಿವಾಗಿ ಕೆಲಸ ಮಾಡ್ಯಾರ, ಅವ್ರು ಯಾವಾಗ್ಲೂ ಮುಂದುವರೆದಾರ.
ಇಂಡಿಯಾ ಸಂಸ್ಥೆಗಳ ಮೂಲಕ ಆಟೋಮೊಬೈಲ್ ಭಾಗಗಳ ವ್ಯಾಪಾರದ ವ್ಯಾಪ್ತಿಯನ್ನು ದಕ್ಷಿಣ ಭಾರತ ವ್ಯಾಪಿ ವಿಸ್ತರಿಸಿದರು. ಎರಡು ಸಾವಿರದ ಹನ್ನೊಂದರಲ್ಲಿ ಸ್ಥಾಪಿತವಾದ ರಾಜಧಾನಿ ಮೋಟಾರ್ಸ್ ಪ್ರೈವೇಟ್ ಲಿಮಿಟೆಡ್ ಇಂದಿನ ದಿನದಲ್ಲಿ ನೂರಕ್ಕೂ ಹೆಚ್ಚು ನೌಕರರೊಂದಿಗೆ ನೂರ ಇಪ್ಪತ್ತು ಕೋಟಿ ರೂಪಾಯಿಗೂ ಅಧಿಕ ವಾರ್ಷಿಕ ವಹಿವಾಟು, ಏಳು ಸಾವಿರಕ್ಕೂ ಹೆಚ್ಚು ಉತ್ಪನ್ನಗಳು ಹಾಗೂ ಇನ್ನೂರಕ್ಕೂ ಹೆಚ್ಚು ಸ್ವಂತ ಬ್ರಾಂಡ್ಗಳೊಂದಿಗೆ ದೇಶದಾದ್ಯಂತ ಒಂದು ಸಾವಿರದ ಐವತ್ತಕ್ಕಿಂತ ಅಧಿಕ ಚಿಲ್ಲರೆ ಗ್ರಾಹಕರನ್ನು ಹೊಂದಿರುವ ಪ್ರಮುಖ ಪೂರೈಕೆದಾರ ಸಂಸ್ಥೆಯಾಗಿದೆ.